ಆರ್.ಸಿ.ಜಿ.ಫೌಂಡೇಷನ್ ಸಂಸ್ಥೆ ವತಿಯಿಂದ ಉಚಿತ ಆಹಾರ ಕಿಟ್ ನೀಡಿದ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರೇಗೌಡ. ಭಾರತ ದೇಶದ ಹಿಂದೂ ಬಾಂಧವರು ಸಾಂಪ್ರದಾಯಿಕವಾಗಿ ಯುಗಾದಿ ಹಬ್ಬವನ್ನು ಹೊಸ ವರ್ಷ ಅಂತ ಆಚರಿಸುವ ಅಂಗವಾಗಿ ಮೋದಿಜಿಯವರ ಹಾದಿಯಲ್ಲಿ ನಾವು ಕೂಡ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಎಂಬ ಅಂಶದಡಿಯಲ್ಲಿ ಶಿಡ್ಲಘಟ್ಟ ನಗರದಲ್ಲಿ ಸುಮಾರು 2000 ಬಡ ಕುಟುಂಬಗಳನ್ನು ಗುರುತಿಸಿ ಟ್ರೈ ಲೈಫ್ ಆಸ್ಪತ್ರೆಯ ಸಹಯೋಗದೊಂದಿಗೆ ಆರ್.ಸಿ.ಜಿ.ಫೌಂಡೇಷನ್ ಸಂಸ್ಥೆ ವತಿಯಿಂದ ಉಚಿತ ಆಹಾರ ಧಾನ್ಯಗಳ ಕಿಟ್ ಅನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಮುಖಂಡ ಸೀಕಲ್ ರಾಮಚಂದ್ರೇಗೌಡ ವಿತರಿಸಿದರು. ಶಿಡ್ಲಘಟ್ಟ ನಗರದ ಮಯೂರ ವೃತ್ತದ ಬಳಿ ಇರುವ ಭಾರತೀಯ ಜನತಾ ಪಕ್ಷದ ಸೇವಾ ಸೌಧ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ಉಚಿತ ಆಹಾರ ಧಾನ್ಯಗಳ ವಿತರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಂಜಾನ್ ಹಬ್ಬದ ಅಂಗವಾಗಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈಗಾಗಲೇ ದೇಶದಾದ್ಯಂತ ಸುಮಾರು 35 ಲಕ್ಷಕ್ಕೂ ಹೆಚ್ಚು ಮುಸ್ಲಿಂ ಸಮುದಾಯದ ಕುಟುಂಬಗಳಿಗೆ ಉಡುಗೊರೆಯನ್ನು ನೀಡಿದ್ದಾರೆ. ಅದೇ ರೀತಿ ನಾವು ಮೋದಿಜಿಯವರ ಹಾದಿಯಂತೆ ಶಿಡ್ಲಘಟ್ಟ ನಗರದ ಸುಮಾರು 2000 ಬಡ ಕುಟುಂಬಗಳನ್ನು ಗುರುತಿಸಿ ಯುಗಾದಿ ಹಬ್ಬದ ಅಂಗವಾಗಿ ಉಚಿತ ಆಹಾರ ಧಾನ್ಯಗಳ ಕಿಟ್ಗಳನ್ನು ವಿತರಣೆ ಮಾಡಲಾಗುತ್ತಿದೆ ಅಂತ ತಿಳಿಸಿದರು. ಯುಗಾದಿಯ ಶುಭ ಸಂದರ್ಭವು ನಿಮ್ಮ ಜೀವನವನ್ನ ಹೊಸ ಭರವಸೆಗಳು, ಆಕಾಂಕ್ಷೆಗಳು ಮತ್ತು ಸಂತೋಷದಿಂದ ತುಂಬಲಿ ಅಂತ ಹಾರೈಸಿದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ ಸೀಕಲ್ ಆನಂದಗೌಡ, ಟ್ರೈಲೈಫ್ ಹಾಸ್ಪಿಟಲ್ನ ಡಾಕ್ಟರ್ ಮಹಮ್ಮದ್ ಶಫೀಕ್, ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ, ಬಿಜೆಪಿ ಮುಖಂಡರಾದ ತಲದುಮ್ಮನಹಳ್ಳಿ ಮಧು, ಪಲಿಚೆರ್ಲು ಸೋಮಶೇಖರ್, ರಾಮಕೃಷ್ಣಪ್ಪ, ದೇವರಮಳ್ಳೂರು ಆನಂದ್, ಬಾಲಕೃಷ್ಣ, ಬೊಮ್ಮನಹಳ್ಳಿ ರಾಮಚಂದ್ರ ಸೇರಿದಂತೆ ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮುಂಚೆ ಕ್ಯೂ ಇರ್ತಾರೆ, ಅವ್ರಿಗೆ ಮಾತ್ರನೇ ಟೋಕನ್ ಇರೋ ಮಾತ್ರ. ನೋಡಿ, ನಿಧಾನವಾಗಿ ಮಾತ್ರ ತಗೊಂಡೋಗಿ, ಯಾರು ಕೂಗಷ್ಟಿಲ್ಲ ಇಲ್ಲಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಫ್ರಮ್ ಸೀಕಲ್ ರಾಮಚಂದ್ರ ಗೌಡರು, ಆನಂದ ಗೌಡರ ವತಿಯಿಂದ. ಯುಗಾದಿ ಹಬ್ಬ ಆಚರಣೆ ಮಾಡಿ ಅಂತ.
ಮೊಬೈಲ್ ಸ್ವಲ್ಪ ಹಿಂದೆ ಎತ್ಕೊಳ್ಳೋಣ.
ನಮ್ಮ ದೇಶದ ಏನು ಯುಗಾದಿ ಹಬ್ಬ, ಹೊಸ ವರ್ಷ ಅಂತ ಏನು ನಾವೆಲ್ಲ ಆಚರಣೆ ಮಾಡ್ತೀವಿ. ಈ ಯುಗಾದಿ ಹಬ್ಬ ಎಲ್ಲ ನಮ್ಮ ಸಮಸ್ತ ನಮ್ಮ ವಿಧಾನಸಭೆಯ ಕ್ಷೇತ್ರದ ಜನತೆಗೆ ಶುಭಾಶಯ ಕೋರ್ತಾ, ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಶುಭಾಶಯ ಕೋರ್ತಾ, ಈ ದಿನ ಏನು ಮೋದಿಜಿಯವರ ಏನು ಅವರು ದೇಶನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಅವರ ಹಾದಿಯಲ್ಲಿ ನಾವು ಕೂಡ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಏನು ಹೇಳಿದರೆ ಅದನ್ನು ನಾವು ಕೂಡ ಪಾಲನೆ ಮಾಡ್ತಾ ಈಗಾಗಲೇ ಅದೇ ಜೊತೆಗೆ ಯುಗಾದಿ ಜೊತೆಗೆ ರಂಜಾನ್ ಕೂಡ ಬರ್ತಾ ಇದೆ.
ಫ್ರೇಮ್ ಏನು ಬರ್ತೈತೆ.
ನಮ್ಮ ಎಲ್ಲ ಮುಸಲ್ಮಾನ್ ಬಾಂಧವರು ಕೂಡ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈಗಾಗಲೇ ಮೋದಿಜಿಯವರು ಸುಮಾರು 30-35 ಲಕ್ಷಕ್ಕಿಂತ ಹೆಚ್ಚು ಫ್ಯಾಮ್ಲಿಗೆ ರಂಜಾನ್ಗೆ ಕೊಡುಗೆ ಕೊಟ್ಟಿದ್ದಾರೆ, ಗಿಫ್ಟ್ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಮ್ಮ ಟ್ರೈಲೈಫ್ ಹಾಸ್ಪಿಟ್ಲಿಂದ ವರ್ಷ ವರ್ಷ ಬೆಂಗಳೂರಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರಿಗೆ ನಮ್ಮ ಡಾಕ್ಟ್ರು ಕೊಡ್ತಾಯಿದ್ರು. ಈ ಬಾರಿ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ, ಕಳೆದ ಬಾರಿ ಕೂಡ ಕೊಟ್ಟಿದ್ದರು, ಈ ಬಾರಿ ಕೂಡ ನಾನು ಸಾಕಷ್ಟು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಅದು ನಮ್ಮ ಟೌನಲ್ಲಿ, ಶಿಡ್ಲಘಟ್ಟ ಟೌನಲ್ಲಿ ನಾವು ಬೀದಿ ಬೀದಿ ಹೋದಾಗ ಬಡವರು, ತುಂಬ ಬಡವರು, ಸುಮಾರು ಬಡವರಿಗೆ ಊಟಕ್ಕೆ ಕೊರತೆ, ಬಡತನ. ನಾವು ತೀರ್ಮಾನ ಮಾಡಿದ್ವಿ, ಒಂದು ರಂಜಾನ್ ಹಬ್ಬಕ್ಕೆ ಉಪವಾಸ ಮಾಡ್ತಾರೆ, ಆದರೆ ಬಡವರು ವರ್ಷ ಪೂರ್ತಿ ಉಪವಾಸ ಇರ್ತಾರೆ. ಅಟ್ಲೀಸ್ಟು ಹಬ್ಬಕ್ಕಾದ್ರೂ ಅವರು ಒಳ್ಳೆ ಊಟ ಮಾಡಲಿ ಅಂತ ಒಂದು ತಿಂಗಳಿಗಾಗೋಷ್ಟು ಏನೋ ಅವ್ರಿಗೆ ಏನು ಒಳ್ಳೆ ಅಡುಗೆ ಮಾಡ್ತಕ್ಕಂಥ ಒಳ್ಳೆ ಕ್ವಾಲಿಟಿ ಲುಲು ಮಾಲಿಂದ ಒಂದು ಪಾಕೆಟ್ ಮಾಡಿ ಒಂದು 30 ದಿವಸಕ್ಕಾಗೋಷ್ಟು ಸುಮಾರು ಒಂದು 500 ಕುಟುಂಬಗಳಿಗೆ ಕೊಟ್ವಿ. ಆದರೆ ಅದು ನಾವೆಲ್ಲೂ ಹೊರಗಡೆ ಪತ್ರಿಕೆದಲ್ಲಾಗಲಿ ಎಲ್ಲರೂ ಪಬ್ಲಿಸಿಟಿ ಆಗಲಿ ಮಾಡಿರಲಿಲ್ಲ. ಅದನ್ನು ತಮಗೀಗ ನಾವೆಲ್ಲ ಫೋಟೋಸ್ ಡಿಸ್ಟ್ರಿಬ್ಯೂಟ್ ಮಾಡಿ ಕೊಡ್ತೀವಿ. ಅದ್ರ ಜೊತೆಗೆ ಮೋದಿಜಿಯವರೇನು ಹೇಳ್ತಾ ಇದ್ರಲ್ಲ, ಏನು BJPಯವರು ಯಾವುದೇ ಕಾರಣಕ್ಕೆ BJPಗೆ ನಮ್ಮ ಅಲ್ಪಸಂಖ್ಯಾತರು ಓಟ್ ಹಾಕಲ್ಲ ಅಂತ ಹೇಳ್ತಕ್ಕಂಥ ಜನರಿಗೆ ಇದೊಂದು ಮೆಸೇಜ್ ಆಗಬೇಕು. ಏನು ವೋಟ್ ಬ್ಯಾಂಕ್ಗೋಸ್ಕರ ಏನು ಜಾತಿ ನೋಡಿಯೋದು, ಮತ ಹೆಸರಲ್ಲಿ ಹೇಳ್ತಕ್ಕಂಥ ಎಲ್ಲ ಏನು ಕಾಂಗ್ರೆಸ್ ಏನು ಪಕ್ಷ ಏನಿದೆ ಅವ್ರ ಕಡೆ ಎಲ್ರಿಗೂ ಓಟ್ಗೋಸ್ಕರ ಅವ್ರನ್ನೆಲ್ಲ ಮಂಕು ಬೂದಿ ಹಚ್ಚಿ ಅವರಿಗೆ, ಅದ್ರ ಜೊತೆಗೆ ಅಂಬೇಡ್ಕರ್ದ ಅವರ ಹೆಸರಲ್ಲೂ ಕೂಡ ಜಾತಿ ಹೊಡೆದು ವೋಟ್ ಬ್ಯಾಂಕಾಗಿ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ದು ಇರ್ತಕ್ಕಂಥ ಏನು ಚರಿತ್ರೆ. ಇವತ್ತು ಮೋದಿಜಿಯವರು ನೋಡಿದ್ರೆ ಅದೇನೂ ನೋಡ್ತಾ ಇಲ್ಲ, ಯಾವತ್ತೂ ಆ ಒಂದು ಭಾವನೆಯನ್ನು ನೋಡಿಲ್ಲ.
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಅವರು ಸುಮಾರು ಮುಸಲ್ಮಾನ್ ಬಾಂಧವರು ಕೂಡ ಜೊತೆಲಿ ಇಟ್ಕೊಂಡು ಅವ್ರಿಗೂ ಜೊತೆ ಕೆಲಸ ಮಾಡಿಕೊಂಡು ಭಾರತದಲ್ಲಿ ಎಲ್ಲರೂ ಒಂದೇ ಅಂತ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಮುಸಲ್ಮಾನ್ ಬಾಂಧವರ ಜೊತೆ ಕೂಡ ಜೊತೆ ಇಟ್ಕೊಂಡು ಇವತ್ತು ಅವ್ರಿಗೂ ಕೂಡ ಜೊತೆ ಇಟ್ಕೊಂಡು ಸೇವೆ ಮಾಡ್ತಕ್ಕಂಥ ಬಡವ್ರಿಗೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಯುಗಾದಿ ಹಬ್ಬ ಬರ್ತಾ ಇದೆ. ಯುಗಾದಿ ಹಬ್ಬಕ್ಕೂ ಕೂಡ ಸಾಕಷ್ಟು ನಮ್ಮ ಬಡವರಿದ್ದಾರೆ. ಸಾಕಷ್ಟು ಬಡವರಿಗೆ ಯುಗಾದಿ ಹಬ್ಬಕ್ಕೆ ಒಂದಷ್ಟು ಯುಗಾದಿ ಹಬ್ಬ ಮಾಡ್ತಕ್ಕಂಥ ಏನು ಹಬ್ಬಕ್ಕೆ ಒಂದಷ್ಟು ಸಾಮಗ್ರಿಗಳು ಕೊಡ್ತಕ್ಕಂಥ ಕಿಟ್ ಕೊಡ್ತಕ್ಕಂಥ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವತ್ತು ಸುಮಾರು ಒಂದಷ್ಟು ಬಡವರಿಗೆಲ್ಲ ಒಂದಷ್ಟು ಪಾಸ್ ಕೊಟ್ಟು ಅವರಿಗೆ ಟೋಕನ್ ಕೊಟ್ಟು ಬಂದು ಅವರು ಬಂದು ನಮ್ಮ ಆಫೀಸಿಗೆ ತೊಗೊಂಡೋಗಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಅವರು ಬಂದಿದ್ದಾರೆ. ಈಗಲೂ ಕೂಡ ಈಗ ನಾವು ಒಂದು ಕಿಟ್ ಕೊಡ್ತಕ್ಕಂಥ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗ ಈ ಸಂದರ್ಭದಲ್ಲಿ ತಾವು ಎಲ್ಲ ಬಂದಿದ್ದೀರಿ, ಧನ್ಯವಾದಗಳು. ಈ ತಮ್ಮ ಮುಖಾಂತರ ಏನು ಈ ಒಂದು ನಮ್ಮ ಶ್ರೀರಾಮನವಮಿ ಬರ್ತಾ ಇದೆ, ಅದ್ರ ಜೊತೆಗೆ ಏನು ಈಗ ನಮ್ಮ ಯುಗಾದಿ ಇದೆ, ಯುಗಾದಿ ಹಬ್ಬ ಎಲ್ರಿಗೂ ಹರ್ಷ ತರಲಿ. ಇವತ್ತು ಚಿಗುರು ಹೆಂಗೆ ಬರ್ತಾ ಇದೆ ಅದೇ ಥರ ಎಲ್ಲರೂ ಭಾಳ ಹಸನಾಗಲಿ ಅಂತ ಹೇಳಿ ಈ ಮುಖಾಂತರ ತಮ್ಮೊಂದಿಗೆ ಇವತ್ತು ಕೂಡ ತಮಗೂ ಕೂಡ ವಿಶೇಷವಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಸಾಕಷ್ಟು ಕಾಲಾವಕಾಶ ಕಡಿಮೆ ಇದ್ದಿದ್ದರಿಂದ ಹಳ್ಳಿ ಭಾಗಕ್ಕೆ ಕೊಡೋಕ್ಕಾಗ್ತಾ ಇಲ್ಲ. ಈಗ ನಗರದಲ್ಲಿರ್ತಕ್ಕಂಥ ಎಲ್ಲ ಕುಟುಂಬಗಳಿಗೆ, ಬಡ ಕುಟುಂಬಗಳಿಗೆ ಇವತ್ತು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಹಬ್ಬಗಳಿಗೆ ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಬಡ ಜನಗಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊತೀವಿ.
ಈಗ ಈ ಅಂದಾಜು ಸರಿಸುಮಾರು ಎಷ್ಟು ಕಿಟ್ಟನ್ನು ನಗರ ಪ್ರದೇಶದಲ್ಲಿ ವಿತರಣೆ ಮಾಡ್ತಾ ಇದ್ರಿ ಸರ್?
ಇವತ್ತು ನಮ್ಮ ಅಲ್ಪಸಂಖ್ಯಾತರಿಗೆ, ಮುಸ್ಲಿಂ ಬಾಂಧವರಿಗೆ ಒಂದು 500 ಫ್ಯಾಮಿಲಿ ಕೊಟ್ಟಿದ್ವಿ. ಇವತ್ತು ಇಲ್ಲಿ ಒಂದು ಸಾಕಷ್ಟು ಒಂದು 1500 2000 ಕಿಟ್ಗಳನ್ನು ಇವತ್ತು ಇಲ್ಲಿ ಕೊಡ್ತಾ ಇದ್ದೀವಿ.
ಏನು ಸರ್ ಕಿಟ್ಟಲ್ಲಿ ಏನೇನು?
ಕಿಟ್ಟಲ್ಲಿ ಹಬ್ಬಕ್ಕೆ ಆಗ್ತಕ್ಕಂಥ ಸಾಮಗ್ರಿ ಏನು ಯುಗಾದಿಗೆ ವಿಶೇಷವಾಗಿ ಮಾಡ್ತಕ್ಕಂಥದ್ದು ಒಬ್ಬಟ್ಟು ಮಾಡ್ತಾರೆ. ಒಬ್ಬಟ್ಟು ಹಬ್ಬ, ಯುಗಾದಿ ಹಬ್ಬ. ಅದಕ್ಕೆ ಆಗಿರ್ತಕ್ಕಂಥ ಬೆಲ್ಲ ಇರ್ಬೋದು, ಬೇಳೆ ಇರ್ಬೋದು, ತುಪ್ಪ ಇರ್ಬೋದು, ಎಣ್ಣೆ ಇರ್ಬೋದು, ಮೈದಾ ಇರ್ಬೋದು, ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಅಕ್ಕಿ ಇರ್ಬೋದು, ಎಲ್ಲ ಸೇರಿಸಿ ಒಂದು ಕಿಟ್ಟಲ್ಲಿ ಹಾಕಿ ಒಂದು ಕುಟುಂಬಕ್ಕಾಗಷ್ಟು ಕೊಡ್ತಾ ಇದ್ದಾರೆ.
ಮೋಸ್ಟ್ಲಿ ಒಳ್ಳೆ ಸೆಕೆಂಡ್ ಕೊಡ್ತಾರೆ.
ಯಾರೇ ಇರ್ಬೋದು, ಪರ ವಿರೋಧ ಇರ್ತಕ್ಕಂಥವ್ರು ಎಲ್ಲರಿಗೂ ಈಗ ಹೈಕಮಾಂಡಿಂದ ನೋಟಿಸ್ ಹೋಗಿದೆ. ಎಲ್ಲ ಒಂದು ವಿವರ ಕೇಳಿದ್ದಾರೆ. ಯಾವುದೇ ಮುಲಾಜಿಲ್ದ್ರ ಪಕ್ಷಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋರಿಗೆ ಈಗ ಆಲ್ರೆಡಿ ಕೊಟ್ಟಿರ್ತಕ್ಕಂಥ ಏನು ತೀರ್ಮಾನ ತೀರ್ಪಿದೆ, ತಾವೆಲ್ಲ ನೋಡಿದಿರ. ಪಕ್ಷದಲ್ಲಿ ಪಕ್ಷಕ್ಕಿಂತ ಯಾರು ದೊಡ್ಡವರಿಲ್ಲ, ಪಕ್ಷನೇ ನಿರ್ಣಾಯಕ. ಪಕ್ಷ ಹೇಳ್ತಕ್ಕಂಥ ಪಕ್ಷಗಳ ಒಂದು ನಿಯಮಗಳಲ್ಲಿ ಪಕ್ಷಕ್ಕೆ ಯಾರು ಬದ್ಧವಾಗಿರ್ತಾರೆ ಅವ್ರಿಗೆ ಪಕ್ಷದಲ್ಲಿ ನೆಲೆ ಇರ್ತಕ್ಕಂಥದ್ದು. ಬಿಜೆಪಿ ಪಕ್ಷ ಯಾವುದೇ ಕಾರಣಕ್ಕೆ ಯಾರನ್ನೂ ಯಾವುದೇ ಮುಲಾಜ್ ಮೇಲೆ ಪಕ್ಷ ಇಟ್ಕೊಳ್ಳಲ್ಲ.
ರಾಜ್ಯದಲ್ಲಿ ಈಗಾಗಲೇ ನಮ್ಮ
ನೋಟಿಸ್ ಕೊಟ್ಟಿದ್ದಾರೆ. ಅವರಿಗೆಲ್ಲ ನೋಟಿಸ್ ಕೊಟ್ಬಿಟ್ಟು ಅವರಿಗೆಲ್ಲ ಒಂದು ಉತ್ತರ ಕೊಡಬೇಕು ಅಂತ ಗಡುವು ಕೊಟ್ಟಿದ್ದಾರೆ. ಮೋಸ್ಟ್ಲಿ ಅವರೆಲ್ಲ ಈಗಾಗಲೇ ಉತ್ತರ ಕೊಟ್ಟಿರ್ಬೋದು. ಎಲ್ಲರಿಗೂ ಕೊಟ್ಟಿದ್ದಾರೆ. ಯಾರ್ಯಾರು ಪಕ್ಷದಲ್ಲಿ ಪಕ್ಷಾಂತರ ಪಕ್ಷದಲ್ಲಿರ್ತಕ್ಕಂಥ ವಿರುದ್ಧ ಕಾರ್ಯಕ್ರಮ ಮಾಡ್ತಕ್ಕಂಥವ್ರು, ಮಾತಾಡ್ತಕ್ಕಂಥವ್ರು ಎಲ್ಲರಿಗೂ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದಾರೆ. ಕೆಲವರಿಗೆ ಉಚ್ಚಾಟನೆಯೂ ಮಾಡಿದ್ದಾರೆ. ಪಕ್ಷ ಯಾವುದೇ ಮುಲಾಜ್ ಮೇಲೆ ಒಂದು ಪಕ್ಷನ ಕಟ್ತಕ್ಕಂಥ ಮುಲಾಜು ಇಟ್ಕೊಂಡು ಕಟ್ತಕ್ಕಂಥದ್ದಲ್ಲ ಪಕ್ಷ. ಯಾರು
ಕೊನೆಯ ಪ್ರಶ್ನೆ ಸರ್, ಶಿಡ್ಲಘಟ್ಟ ತಾಲೂಕಿನಲ್ಲಿ ಬಿಜೆಪಿ ಪಕ್ಷಕ್ಕೆ ಒಂದು ಉತ್ತಮ ಅಡಿಪಾಯ ಹಾಕ್ಕೊಟ್ಟಿದ್ದೀರಿ ಅನ್ನುವಂಥ ಭಾವನೆ ಎಲ್ಲ ತಾಲೂಕಿನಲ್ಲಿದೆ ಮತ್ತು ಪಕ್ಷದ ರಾಜ್ಯದಲ್ಲೂ ಬಂದಿದೆ, ವರಿಷ್ಠರಲ್ಲಿ ಇದೆ.
ಯಾರು ಫೋನ್?
ಈ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ನಿಮ್ಮ ಜೊತೆಯಲ್ಲಿದ್ದಂಥ
ಬೂತಲ್ಲಿರ್ತಕ್ಕಂಥ ಬೂತ್ ಕಮಿಟಿ ಎಲ್ರಿಗಿನ್ನ ದೊಡ್ಡ ಲೀಡರ್, ಅವ್ರಿಗಿನ್ನ ದೊಡ್ಡ ಲೀಡರ್ಗಳು ಯಾರಿಲ್ಲ. ಬೂತ್ ತಳಮಟ್ಟದಲ್ಲಿ ಬೂತ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೂತ್ಗಳಲ್ಲಿ ಇರ್ತಕ್ಕಂಥ ನಿಂತ್ಕೊಂಡು ಓಟ್ ಹಾಕ್ತಕ್ಕಂಥ ಲೀಡರ್ಗಳೇ ಇವತ್ತು ಏನಿದ್ರು ಲೀಡರ್ಗಳು. ಅದ್ರ ಜೊತೆಗೆ ಯಾರೆಲ್ಲ ಬಂದು ಮಾಡ್ಬೇಕಂತ ಹೇಳ್ತಾರೆ, ಕೈ ಜೋಡಿಸ್ಬೇಕಂತಾರೆ, ಅವ್ರಿಗೆ ನಾಳೆ ಬೆಳಿಗ್ಗೆ ಅದ್ರದ್ದು ಫಲಿತಾಂಶ ಸಿಗುತ್ತೆ.
ಒಂದು ಕೊನೆಯ ಪ್ರಶ್ನೆ ಸರ್.
ಈಗಾಗಲೇ ನಾನು ಜಿಲ್ಲೆಯಲ್ಲಿ ಶಿಡ್ಲಘಟ್ಟಕ್ಕೆ ಯಾವತ್ತೂ ಆದ್ಯತೆ ಕೊಡದೇ ಇರ್ತಕ್ಕಂಥದ್ದು ಎಲ್ಲರ ಗಮನಕ್ಕೂ ಬಂದಿದೆ. ನಾವು ಹೇಳಿದ್ದೀವಿ, ಸಾಕಷ್ಟು ಲೀಡರ್ಗಳು ಹೇಳಿದ್ದಾರೆ. ಜಿಲ್ಲೆ ತಾಲೂಕಲ್ಲಿ ಎಲ್ಲ ತಾಲೂಕಿಗೂ ಎರಡೆರಡು ಬಾರಿ ಒಂದು ಬಾರಿ ಕೊಟ್ಟಿದ್ದಾರೆ, ಜಾತಿವಾರು ಕೊಟ್ಟಿದ್ದಾರೆ. ಶಿಡ್ಲಘಟ್ಟಕ್ಕೆ ಇದುವರೆಗೂ ಕೊಟ್ಟಿಲ್ಲ. ಈಗಿರ್ತಕ್ಕಂಥ ಮೆರಿಟ್ಸಲ್ಲಿ ಮ್ಯಾಥಮೆಟಿಕ್ಸ್ ಮಾಡಿ ರಾಮಚಂದ್ರಗೌಡರು ಕೊಡ್ಬೋದು ಅಂತಕ್ಕಂಥದ್ದು ಮೇಲಿನವರೆಗೂ ಹೋಗಿರ್ತಕ್ಕಂಥದ್ದು ನಿಜ. ಇದಕ್ಕೆ ಮೇಲೆ ಏನು ಮಾಡ್ಬೇಕಂತಕ್ಕಂಥದ್ದು ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥದ್ದು. ಅವರೇನು ತೀರ್ಮಾನ ತಗೊಂಡು ಮಾಡ್ತಾರೆ, ಅದಕ್ಕೆಲ್ಲ ನಾವು ಬದ್ಧವಾಗಿ ಕೆಲಸ ಮಾಡೋಕ್ಕೆ, ಪಕ್ಷ ಕಟ್ಟೋಕ್ಕೆ ನಾವೆಲ್ಲ ರೆಡಿ ಇದ್ದೀವಿ.